Audio Jungle. Audio Jungle.
Lakshmi Tellur madam ಅವರು ಸಂಕ್ಷಿಪ್ತವಾಗಿ ಬಿಸಿಲು ಜಾಸ್ತಿ ಇರೋದ್ರಿಂದ ಒಂದ್ ಎರಡು ಮಾತುಗಳನ್ನು ಆಡ್ಬೇಕಂತ ಕೇಳ್ಕೊತೀನಿ.
ನಗರೀಕರಣಕ್ಕೆ ಹೆಚ್ಚಿನ ಆದ್ಯತೆ, ಸಂಕುಚಿತ ಮನೋಭಾವ, ಅವಿಭಕ್ತ ಕುಟುಂಬಗಳ ವಿಂಗಡಣೆಯಿಂದ ಹಿರಿಯ ನಾಗರಿಕರು ಮಕ್ಕಳಿಂದ ಪರಿತ್ಯಕ್ತರಾಗಿ ವೃದ್ಧಾಶ್ರಮ, ಅನಾಥಾಶ್ರಮದ ಆಸರೆಗೆ ಹೋಗುತ್ತಿರುವುದು ಖೇದಕರ ಸಂಗತಿ ಎಂದು ಕೋಲಾರ ಪಟ್ಟಣದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಲಕ್ಷ್ಮೀ ತೆಲ್ಲೂರ್ ಹೇಳಿದರು.
ಇವತ್ತು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಅಂತ ಹೇಳ್ತೇವೆ, Senior Citizens Day. ನೀವೆಲ್ಲರೂ ಅದಿರಿ, ಅರವತ್ತು ವಯಸ್ಸಿನ ಮೇಲ್ಪಟ್ಟವ್ರು ಯಾರ್ಯಾರು ಅದಿರಲ್ಲ, ಅವ್ರ ದಿನಾಚರಣೆ ಇವತ್ತು ಅಕ್ಟೋಬರ್ ಒಂದು ಪ್ರತಿ ವರ್ಷ ವಿಶ್ವ ನಾಗರಿಕ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ.
ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಪ್ರಯುಕ್ತ ಕೊಲ್ಹಾರ ಪಟ್ಟಣದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಹಿರಿಯ ನಾಗರಿಕರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ಇದು ಕಾರ್ಯಕ್ರಮದ ಉದ್ದೇಶ ಏನಂದ್ರ ನಿಮ್ಮದು ಕಾಳಜಿ ನಮ್ಮ ಕರ್ತವ್ಯ ಅಂತ ಅರ್ಥ. ಇದು ಮಾಡೋದ್ ಉದ್ದೇಶ ನಿಮ್ ಎಲ್ಲರದು ಕಾಳಜಿ ನಾವು ಮಾಡ್ತೀವಿ.
ಹಿರಿಯ ನಾಗರಿಕರು ಮನೆಗೆ ಹಾಗೂ ಕುಟುಂಬಕ್ಕೆ ಆಲದ ಮರವಿದ್ದಂತೆ.
ನಾವಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಮಕ್ಕಳು ಸಹ ನಿಮ್ ಕಾಳಜಿ ಮಾಡ್ಬೇಕು. ನಿಮ್ಮ ಆರೋಗ್ಯ ಏನೇ ಸಮಸ್ಯೆ ಆದ್ರೂ ಇಮಿಡಿಯೇಟ್ಲಿ ದವಾಖಾನೆ ಕರ್ಕೊಂಡು ಬಂದು ಅವ್ರಿಗೆ ಏನೇ ಸಮಸ್ಯೆ ಇದ್ರೂನು ಅದೇ ತಕ್ಷಣದಲ್ಲಿ ಆರೋಗ್ಯದ ಔಷಧಿ ಕೊಡಿಸೋದಾಗ್ಲಿ, ಏನೋ ಒಂದ್ ಸಮಸ್ಯೆ ಇದ್ರೆ ಅದಕ್ಕೆ ಪರಿಹಾರ ಕಂಡುಕೊಳ್ಳಕ್ಕೆ ಈ ದಿನವನ್ನ ನಾವು ಆಚರಣೆ ಮಾಡ್ತೇವೆ, ಪ್ರತಿ ವರ್ಷ ಮಾಡ್ತೇವೆ.
ಅವರ ನೆರಳಿನಲ್ಲಿ ಬದುಕು ಸವೆಸುವ ನಾವುಗಳು ಪುಣ್ಯವಂತರು ಎಂದರು. ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ಎಸ್ ಎಂ ಪಾಟೀಲ್ ಮಾತನಾಡಿ, ಹಿರಿಯ ನಾಗರಿಕರನ್ನು ಕಡೆಗಣಿಸದೆ ಆದರದ ಭಾವದಿಂದ ಕಾಣಬೇಕು. ಮಕ್ಕಳಿಂದ ಪರಿತ್ಯಕ್ತರಾದ ತಂದೆ ತಾಯಿಯರು ವೃದ್ಧಾಶ್ರಮದ ಮೊರೆ ಹೋಗುತ್ತಿದ್ದಾರೆ.
ಹಾ, ಭಾಳಷ್ಟು ಮಂದಿ ಮಂದಿ ಮನೇಲಿ ಏನಾಗ್ತೈತಿ, ಹಿರಿಯರ್ ಕಾಳಜಿ ಮಾಡಂಗಿಲ್ಲ.
ಈ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ದ್ವಿಗುಣಗೊಳ್ಳುತ್ತಿರುವುದು ದುರಂತ ಎಂದರು.
ಹಂಗೆ ಹಂಗೆ ಅಂತ ಬಿಡು, ಇನ್ನ ಒಂದ್ ಎರಡು ತಾಸು ಕಡಿಮೆ ಆಗ್ತದ ಬಿಡು, ತಲೆ ನುಸ್ತದಂದ್ರೆ ಹಂಗೆ ಅಂತಾರ ಬಿಡು, ತಲೆ ಕಡಿಮೆ ಆಗ್ತದ ಅಂತ ಹೇಳ್ತಾರೆ.
ಈ ಸಂದರ್ಭದಲ್ಲಿ ಪಟ್ಟಣದ ಪ್ರಮುಖರಾದ ಸದಾಶಿವ ಗಣಿ, ಫೈರೋಜ್ ಬಳಗಾರ್, ದಸ್ತಗೀರ್ ಚೌಧರಿ, ಲಾಡ್ಶಾ ಪೀರ್ ಮಕಾಂದಾರ್, ಮೌಲಾಲಿ ತಹಸೀಲ್ದಾರ್ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳಾದ R M Goudar, R K Yatnur, L L Katageri, Ashok Kolhar ಸಹಿತ ಇತರರು ಉಪಸ್ಥಿತರಿದ್ದರು.
ಬಟ್ ಹಂಗಿಲ್ಲ, ಅಲ್ಲಿ ಏನೋ ಕಣ್ಣಿನ ಸಮಸ್ಯೆ ಇರ್ತೈತಿ, ಅಥವಾ ಅವ್ರಿಗೆ ಏನಾರ ಮೆದುಳ್ದಾಗ ಏನಾದ್ರು ತೊಂದ್ರೆ ಇರ್ತೈತಿ, ಅದಕ್ಕೆ ಅವ್ರಿಗೆ ತಲೆ ನುಸ್ತಿರ್ತೈತಿ ಅಥವಾ ಕಣ್ಣಾರ ಕಾಣ್ತಿರಂಗಿಲ್ಲ. ಹಂಗ neglect ಮಾಡೋದಲ್ಲ, ನೆಗ್ಲೆಕ್ಟ್ ಮಾಡ್ದೇನೆ ಅವ್ರಿಗೆ ಇಮಿಡಿಯೇಟ್ಲಿ ದವಾಖಾನೆ ಕರ್ಕೊಂಡು ಹೋಗಿ ಅವ್ರಿಗೆ ಆರೋಗ್ಯವನ್ನ, ಒಳ್ಳೆ ಆರೋಗ್ಯವನ್ನ, ಅವರು ಆರೋಗ್ಯ ಸುಧಾರಿಸ ಸುಧಾರಣೆ ಆಗ್
ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಲಕ್ಷ್ಮೀ ತೆಲ್ಲೂರು ಮೇಡಮ್ ಅವರು ಸಂಕ್ಷಿಪ್ತವಾಗಿ ಬಿಸಿಲು ಜಾಸ್ತಿ ಇರೋದ್ರಿಂದ ಒಂದ್ ಎರಡು ಮಾತುಗಳನ್ನ ಆಡ್ಬೇಕಂತ ಕೇಳ್ಕೊತೀನಿ.
ಇವತ್ತು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಅಂತ ಹೇಳ್ತೇವೆ, ಅಂದ್ರೆ Senior Citizens Day. ನೀವೆಲ್ಲರೂ ಅದಿರಿ, ಅರವತ್ತು ವಯಸ್ಸಿನ ಮೇಲ್ಪಟ್ಟವ್ರು ಯಾರ್ಯಾರು ಅದಿರಲ್ಲ, ಅವ್ರ ದಿನಾಚರಣೆ ಇವತ್ತು ಅಕ್ಟೋಬರ್ ಒಂದು ಪ್ರತಿ ವರ್ಷ ವಿಶ್ವ ನಾಗರಿಕ ದಿನಾಚರಣೆ ಅಂತ ಆಚರಣೆ ಮಾಡ್ತೇವೆ. ಇದು ಇದು ಕಾರ್ಯಕ್ರಮದ ಉದ್ದೇಶ ಏನಂದ್ರ ನಿಮ್ಮದು ಕಾಳಜಿ ನಮ್ಮ ಕರ್ತವ್ಯ ಅಂತ ಅರ್ಥ. ಇದು ಕಾಳಜಿ ಇದು ಮಾಡೋದು ಉದ್ದೇಶ ನಿಮ್ಗೆ ಎಲ್ಲರದು ಕಾಳಜಿ ನಾವು ಮಾಡ್ತೀವಿ. ನಾವಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಮಕ್ಕಳು ಸಹ ನಿಮ್ ಕಾಳಜಿ ಮಾಡ್ಬೇಕು. ನಿಮ್ಮ ಆರೋಗ್ಯ ಏನೇ ಸಮಸ್ಯೆ ಆದ್ರೂ ಇಮಿಡಿಯೇಟ್ಲಿ ದವಾಖಾನೆ ಕರ್ಕೊಂಡ್ ಬಂದು ಅವ್ರಿಗೆ ಏನೇ ಸಮಸ್ಯೆ ಇದ್ರೂನು ಅದೇ ತಕ್ಷಣದಲ್ಲಿ ಆರೋಗ್ಯದ ಔಷಧಿ ಕೊಡಿಸೋದಾಗ್ಲಿ, ಏನೋ ಒಂದ್ ಸಮಸ್ಯೆ ಇದ್ರೆ ಅದಕ್ಕೆ ಪರಿಹಾರ ಕಂಡುಕೊಳ್ಳಕ್ಕೆ ಈ ದಿನವನ್ನ ನಾವು ಆಚರಣೆ ಮಾಡ್ತೇವೆ, ಪ್ರತಿ ವರ್ಷ ಮಾಡ್ತೇವೆ. ಹಾ, ಭಾಳಷ್ಟು ಮಂದಿ ಮಂದಿ ಮನೇಲಿ ಏನಾಗ್ತೈತಿ, ಹಿರಿಯರ್ ಕಾಳಜಿ ಮಾಡಂಗಿಲ್ಲ. ಹಂಗೆ ಹಂಗೆ ಅಂತ ಬಿಡು, ಇನ್ನ ಒಂದ್ ಎರಡು ತಾಸಿಗೆ ಕಡಿಮೆ ಆಗ್ತದ ಬಿಡು, ತಲೆ ನುಸ್ತದಂದ್ರ ಹಂಗೆ ಅಂತಾರ ಬಿಡು, ತಲೆ ಕಡಿಮೆ ಆಗ್ತದ ಅಂತ ಹೇಳ್ತಾರೆ. ಬಟ್ ಹಂಗಿಲ್ಲ, ಅಲ್ಲಿ ಏನೋ ಕಣ್ಣಿನ ಸಮಸ್ಯೆ ಇರ್ತೈತಿ, ಅಥವಾ ಅವ್ರಿಗೆ ಏನಾರ ಮೆದುಳ್ದಾಗ ಏನಾದ್ರು ತೊಂದ್ರೆ ಇರ್ತೈತಿ, ಅದಕ್ಕೆ ಅವ್ರಿಗೆ ತಲೆ ನುಸ್ತಿರ್ತೈತಿ, ಅಥವಾ ಕಣ್ಣಾರ ಕಾಣ್ತಿರಂಗಿಲ್ಲ. ಹಂಗ ನೆಗ್ಲೆಕ್ಟ್ ಮಾಡೋದಲ್ಲ, ನೆಗ್ಲೆಕ್ಟ್ ಮಾಡ್ದೇನೆ ಅವ್ರಿಗೆ ಇಮಿಡಿಯೇಟ್ಲಿ ದವಾಖಾನಿಗೆ ಕರ್ಕೊಂಡು ಹೋಗಿ ಅವ್ರ ಆರೋಗ್ಯವನ್ನ, ಒಳ್ಳೆ ಆರೋಗ್ಯವನ್ನು, ಅವರು ಆರೋಗ್ಯ ಸುಧಾರಿಸ್ ಸುಧಾರಣೆ ಆಗ್ಲಿಕ್ಕೆ ಮಾಡುವಂತ ಎಲ್ಲರೂ ಒಗ್ಗಟ್ಟಿನಿಂದ ಈ ಪ್ರಯತ್ನ ಆಗ್ಬೇಕು.
ಇಲ್ಲಿ ಸಣ್ಣ ಯಾರ್ಯಾರು ಸಣ್ಣ ಸಣ್ಣವ್ರು ಅದಿರಲ್ಲ, ನಿಮ್ಮ ನಿಮ್ಮ ಮನೇಲಿ ಇರುವಂತ ಹಿರಿಯರಿಗೆ ಕಾಳಜಿ ಮಾಡ್ರಿ.
ಧನ್ಯವಾದ
ಹಾಗೆ ನೀವು ಹಿರಿಯರು ಇದ್ದವ್ರನ್ನೂ ಸಹ ಆಸ್ಪತ್ರೆಗೆ ಯಾರಿಗೊಂದು ತೊಂದರೆ ಹತ್ರನೂ ಕರ್ಕೊಂಬರ್ರಿ, ನೋಡ್ತೀವಿ. ನೋಡಿ ಏನೋ ಒಂದು ನಮ್ಮ ಕಡೆ ಆಗುವಂಥದ್ದು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಆಗ್ಲಿಲ್ಲ ಅಂದ್ರೆ ನಾವು ಮುಂದಿನ ದೊಡ್ಡ ದವಾಖಾನೆಗೆ ಕಳಿಸ್ತೇವೆ.
ಧನ್ಯವಾದಗಳು. ಒಟ್ಟು ಮನೆಯೊಳಗೆ ಕುಂದ್ರಬೇಡ್ರಿ. ಏನೇ ಶುಗರ, ಬಿ ಪಿ ಏನೇ ಬಂದ್ರು ಕೂಡ ತಕ್ಷಣಕ್ಕೆ, ಯಾಕಂದ್ರೆ ನಿಮ್ಮ ಸಮೀಪ ಆಸ್ಪತ್ರೆ ಐತಿ, ಅದ್ರ ಸಲುವಾಗಿ ಏನದ ತಕ್ಷಣ ಬಂದುಬಿಟ್ಟು ನೀವು ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ರಿ. ಹಿರಿಯ ನಾಗರಿಕತೆ ಜಿರಾಟ್ರಿಕ್ ಅಂತ ಹೇಳ್ತೇವೆ. ಈಗ ಹೆಂಗಂತಂದ್ರೆ ನೀವು ಸಣ್ಣ ಮಕ್ಕಳ ಥರ ಇದ್ದಂಗೆ. ಹಾಂ, ಅದ್ರ ಸಲುವಾಗಿ ಬಿಸಿಲು ಜಾಸ್ತಿ ಆಗ್ಯದ, ಅದಕ್ಕೆ ಇಷ್ಟು ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇವೆ. ಧನ್ಯವಾದಗಳು ತಾವು ಎಲ್ಲರಿಗೂ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.